ಹಾಯ್ ಎಲ್ರಿಗೂ ನಮಸ್ಕಾರ. Welcome to ಬಿಂದಾಸ್ ಪಾರು ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೆಂಗಳೂರಲ್ಲಿ ನನ್ನನ್ನು ತುಂಬ ಇಷ್ಟಪಡೋರು ಒಂದು ಹಿರಿಯ ಜೀವಗಳು, ಅವರ ಆಶೀರ್ವಾದನೂ ಮುಖ್ಯ. ಅವರ ಪ್ರೀತಿ ನೋಡಿ, ಬೆಂಗಳೂರಲ್ಲಿ ಇಂಥವರ ಪ್ರೀತಿ ನಂಗೆ ಸಿಕ್ಕಿದೆ.
ಏನಾರಮ್ಮ?
ಬಂದ ಚೆನ್ನಾಗಿದ್ಯಾ?
ಹಾಂ,
ನೀ ಬಂದೆ ಇಲ್ಲ ನೀನು ಅಲ್ಲಿ?
ಎಲ್ಲಿ ಮರ್ತ್ಬಿಟ್ಟಿಯಾ?
ಇಲ್ಲ, ಮತ್ತಿಲ್ಲ. ಮೊನ್ನೆನೂ ಕೇಳಿದೆ.
ಹಾ, ನಾನ್ ನೋಡು ನಿನ್ ಹುಡ್ಕೊಂಡ್ ಬಂದೆ.
ಹೌದಾ?
ನೋಡ್ತಾ ಇದ್ದೆ ಏನ್ ಮಾಡ್ತೀಯ ಅಂತ.
ತಿಂತಾ ಇದ್ದೀನಲ್ಲ.
ಆರಾಮಿದೀಯಾ? ನೀನೇನ್ ಕೇಳಿಲ್ಲ, ಆರಾಮಾಗಿದೀಯ?
ತಿಂದೆ ಇಲ್ಲ.
ಇಲ್ಲ, ಹಂಗೆ.
ಯಾಕೆ? ಎತ್ಕೊಂಡ್ ಬರಲಾ?
ಇಲ್ಲ ಇಲ್ಲ, ನೀವು ಊಟ ಮಾಡು.
ಏ, ಎತ್ಕೊಂಡ್ ಬರ್ತೀನಿ, ತಿನ್ನು.
ಬೇಡ ಬೇಡ,
ದೋಸೆ ನಾನು ಮಸಾಲೆ ಪುರಿ ಕೊಡು.
ನೀ ತಿನ್ನು. ಹಾ, ತಿಂತೀನಿ. ತಿನ್ ಬಂದಿರ, ಊಟ ಮಾಡ್ಕೊಂಡ್ ಬಂದು
ಏ, ಬೇಲ್ಪುರಿ.
ಆಮೇಲೆ ತಿಂತೀನಿ, ತಿನ್ನು.
ಇನ್ನೇನು ಮಾಡೋದು?
ನಾನು ಲಕ್ಷ್ಮಿ ಆಂಟಿ ಇಲ್ಲೇ ಇದ್ದಾರೆ, ಮಾತಾಡ್ಸ್ಕೊ ಬರ್ತೀನಿ ಮೇಡಮ್ ಅವ್ರನ್ನ ಅಂತ ಬಂದೆ.
ಹೌದಾ?
ಅಲ್ಲಿ ನೋಡ್ದೆ ನಿನ್ನ.
ಹಾಂ, ನಾನು ನೋಡಿಲ್ಲ, ನೋಡ್ತಾನೆ ಇದ್ದೀನಿ, ಅಂದರೆ ಸರಿಯಾಗಿ ಕಾಣಿಸಲ್ಲ.
ಹಾಂ, ಬಾ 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 ಬಾ.
ನಿಜವಾಗ್ಲೂ
ಹಾಂ
ಹತ್ರ ಬಂದ್ರೇನೆ ಗೊತ್ತಾಗುತ್ತಲ್ಲ, ದೂರ ಇನ್ನು ಯಾವುದು ಗೊತ್ತಾಗಲ್ಲ.
ಹಾಂ,
ಮನೇಲಿ ನೈಟ್ ಅಂದರೆ ಆಚೆನೂ ಬರಲ್ಲ.
ಕೇಳ್ದೆ ಹೋಗಿ.
ಹಾಂ,
ಏನಂದ್ರು? ಏನಂದ್ರು?
ಎಲ್ಲೆ
ಏನೋ ಕೇಳಿದೆ?
ಕೇಳ್ದೆ ಪಾರ್ವತಿ ಎಲ್ಲಿ ಅಂತ.
ಹಾಂ
ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ ಅಂತಾರೆ.
ಹಾಂ, ನೋಡ, ಲಕ್ಷ್ಮಿ ಆಂಟಿ ಗೋಲ್ಡ್ ಕೊಡ್ತಾರಂತೆ, ಕಿವಿಯಂದೇ ಬಿಚ್ಚಿ ಕೊಡ್ತಾ ಇದ್ದಾರ.
ಹೋಗಮ್ಮ. ಓ,
ಬಾ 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 ಬಾ. ನಿಜ?
ನಿಜವಾಗ್ಲು ಹಾಕಲೆ.
ಮನೇಲಿ ಹೊಡಿತಾರೆ ನಿಂಗೆ.
ಏನಿಲ್ಲ, ನಾನು ಕಷ್ಟಪಟ್ಟಿರೋದು.
ಹಾಂ,
ಹಾಂ, ಯಾರು ನನ್ಗೇನು ತಂದು ಕೊಟ್ಟಿದ್ರು?
ನಾನೇ ಕೊಡ್ತಿಲ್ಲ ನಿಂಗೇನು.
ಅಯ್ಯ, ನೀನು ನನ್ನ ಮಗಳಂತ ಅವಳು ಇನ್ನೂ ಹೆಚ್ಚೇನೆ ತಂದು ಕೊಟ್ಟಿದ್ದೀಯಲ್ಲ.
ಹಾಂ ನೋಡು. ಹಾಂ
ಮಾಂಗಲ್ಯ ಚೈನು, ನೆಕ್ಲೀಸು, ಆಮೇಲೆ ಚಂಪದಾರು, ಜುಮ್ಕಿ, ಕಮ್ಮಲು, ಯಾನ್ ಚೈನು ಎಲ್ಲ ಇಟ್ಬಿಟ್ಟಿದ್ದೀನಿ ಎರಡು ಎರಡು ಜೊತೆ.
ಹಾಂ ಹಾಂ ಹಾಂ, ಅದಕ್ಕೆ ನಂಗೆ ಕೊಡಿಸ್ತೀಯ ಇನ್ಮೇಲೆ.
ಇನ್ನೇನು ಬೇಕು? ಹ್ಞೂ, ಇದು ಹಾಕೋ, ನನ್ಗೆ ದೊಡ್ಡದಿದೆ.
ವೆರಿ ಗುಡ್. ನೋಡಿ.
ಇವ್ರ ಬಗ್ಗೆ ನಾ ಹೇಳಲೇಬೇಕು. ಲಕ್ಷ್ಮಿ ಆಂಟಿ ಅಂದರೆ ನನ್ನನ್ನು ತುಂಬ ಇಷ್ಟಪಡ್ತಾಯಿದ್ರು ಯಾವಾಗಲೂ. ಅವರು ನಾನು ವರ್ಕ್ ಮಾಡೋ ಪ್ಲೇಸಿಗೆ ಬರ್ತಾಯಿದ್ರು ಆವಾಗ. ಎಲ್ಲ ಈ ತುಂಬ ದಿನ ಆದಮೇಲೆ ನಾನು ಕಂಡಿದ್ದೀನಿ. ಅವ್ರ ಪ್ರೀತಿ ಮುಂದೆ ನಾನು ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಒಂದೇ ಮಾತು ಕೇಳೋದು, ಊಟ ಆಯಿತಾ ಅಮ್ಮು, ಊಟ ಮಾಡು, ಇಲ್ಲ ಅಂದರೆ ನಾನು ತಂದು ಕೊಡ್ತೀನಿ ಆಯಿತಾ ಅಂತ ಹೇಳ್ತಾರೆ. ಆ ವಯಸ್ಸಲ್ಲೂ ನಾಲ್ಕು ಬೇಗ ಎದ್ದು BBMP ಕೆಲಸ ಮಾಡ್ತಾರೆ ಬೆಂಗಳೂರಲ್ಲಿ. ಇವ್ರ ಪ್ರೀತಿ ನನಗೆ ತುಂಬಾ ಇಷ್ಟ, ತುಂಬ ಇಷ್ಟಪಡ್ತಾರೆ. ನಾನು ಚೆನ್ನಾಗಿರಲಿ ಅಂತ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ, ನಾನು ಮಸಾಲೆ ಪುರಿ ಅವರೇ ಅವರೇ ಆರ್ಡ್ರ್ ಮಾಡಿದ್ದಾರೆ.
ಅಲ್ಲ, ನಾನೇ ಕೊಟ್ರೆ ನನಗೆ ಶಾಕ್ ಕೊಡ್ತೀಯ ನೀನು?
ಅವ್ರು ಯಾವಾಗಲೂ ಡೈಲಿ ಹೋಟೆಲ್ನಲ್ಲಿ ಮಧ್ಯಾಹ್ನ ಊಟ ಮಾಡ್ತಾರೆ. ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಅದಾದಮೇಲೆ ಅವ್ರನ್ನ ಮಾತಾಡಿಸ್ಕೊಂಡು ತುಂಬ ಖುಷಿ ಆಯಿತು.
ನಾನು ಕೊಡಿಸ್ಬೇಕಲ್ಲ.
ನಾನು ಯಾವಾಗಲೂ ಅವ್ರಿಗೆ ಟೀ ಕುಡಿಸ್ತೀನಿ ನನಗೆ ಸಿಕ್ಕಾಗಲೆಲ್ಲ. ಹಾಗಾಗಿ ಅವರಿಗೆ ಟೀ ಕುಡ್ಸಿ ಹೋಗೋಣ ಅಂತ ಹೇಳಿ
ಕಾಫಿ ಕುಡಿಯಕ್ಕೆ
ಇಷ್ಟೊತ್ತಲ್ಲಿ
ನಾನು ಬಂದಿದ್ದೆ.
ಏನ್ ಮಾಡೋದು?
ಅವರೇ ನಂಗೆ ಶಾಕ್ ಕೊಟ್ಟರು.
ಬೇಕಾ?
ಬಿಂದಾಸ್ ಪಾರು ಸವಾಸ.
ತಲೆ ಇತ್ತ ತಲೆನೋವಿಗೆ?
ತಲೆನೋವು ಅನಾಸಿನ ಇದ್ದಂಗೆ ಇದು.
ಇಷ್ಟೊತ್ತಿಗೆ ಕಾಫಿ ಕುಡಿಯಕ್ ಹೋಗ್ತಾ ಇದ್ದೀನಿ
ಇದು ಟ್ಯಾಬ್ಲೆಟ್.
ಎಷ್ಟೊಂದು ಹುಚ್ಚತ್ತಿರ್ಬೇಕು ನಮ್ಮಿಬ್ರಿಗೆ.
ಕಾಫಿ.
ಇದು ಆಗ್ಬಿಟ್ಟಿನ್ ಸೆನ್ಸಿಟಿವ್ ಅಂದ್ರೆ. ಕಾಫಿ ಕುಡಿಯಕ್ ಬಂದೀವಿ ಫ್ರೆಂಡ್.
ಊಟದ ಟೈಮಾಗ ಕಾಫಿ ಕುಡಿತಾಳೆ. ಏನ್ ಹೇಳ್ಬೇಕು ಹೇಳಿ ಇವಳಿಗೆ?
ಕೋಲ್ಡ್ ಆಗಿದೆ. ಕೋಲ್ಡಿಗೆ
ಊಟದ ಟೈಮಾಗ ಕಾಫಿ ಕುಡಿತಾಳೆ.
ಕಾಫಿ ಕುಡಿದ್ರೆ ಸ್ವಲ್ಪ ಕೋಲ್ಡ್ ಕಡಿಮೆ ಆಗುತ್ತೆ ನಂಗೆ ಅಂತ.
ಟೀ ಕುಡಿಬೇಕು, ಕಾಫಿ ಎಲ್ಲ ಕುಡಿಯೋದು.
ಏಯ್, ಕಾಫಿ ಹೀಟು, ಕಾಫಿ ಕುಡಿಬೇಕು.
ನೀನು ಮೊದಲೇ ಆಗಿರೋದು ಹೀಟು, ಕೋಲ್ಡ್ ಅಲ್ಲ.
ಹೀಟ್ ಆಗಿದೆ, ಹೀಟಿಗೆ ಅಲರ್ಜಿಗೆ ಕೋಲ್ಡ್ ಏನಪ್ಪ.
ಹೀಟ್ಗೆ ಹೀಟೇ ಕುಡಿತಾಳ ಅವಳು.
ಅವಲ್ಲ.
ಕಾಫಿ ಒಂದು ಬಿಗ್ ಬಾಸ್ ಅಲ್ಲಿ ಏನೋ ಬರ್ತಿತ್ತಲ್ಲ.
ಸಂಜೆ ಸ್ನ್ಯಾಕ್ಸ್ ಅಲ್ಲ, ಟೀ ಬಿಸಿ ಇಲ್ಲ, ಬಿಸಿ ಬಿಸಿ ಟೀ ಆಗ್ಬೇಕು. ಸಾಂಬಾರ್ ಚೆನ್ನಾಗಿದೆ ಅದು. ಸಾಂಬಾರ್ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿಲ್ಲ? ಅಯ್ ಚೆನ್ನಾಗಿದೆ. ಅವತ್ತು ಇದು ಕೊಟ್ಟಿದ್ರಲ್ಲ ಅಲ್ಲಿ ಚೆನ್ನಾಗಿತ್ತಲ್ಲ? ಚೆನ್ನಾಗಿಲ್ಲ?
ನಾ ಸಾಂಬಾರ ತಿಂದಿರ್ಲಿಲ್ಲ, ಅದಕ್ಕೆ ನೋಡಿಲ್ಲ. ಚೆನ್ನಾಗಿದೆ ಸಾಂಬಾರು.
ಕಾಫಿ ಇನ್ನೂ ಬಿಸಿ ಇರ್ಬೇಕಿತ್ತು. ಆಯ್ತಾ ಸ್ನ್ಯಾಕ್ಸ್? ಹೇಗಿತ್ತು? ಹೇಗಿತ್ತು?
ಇದು ಮಲ್ಲೇಶ್ವರಮಲ್ಲಿ 650ಯಲ್ಲಿ ಒಂದು ಸೆಟ್ಟೆ ಬರುತ್ತೆ ನೋಡಿ. ನಾನು shopping ಗೆ ಬಂದಿದ್ದೆ.
ಸ್ವಲ್ಪ ಇದು ಬಿಟ್ಟಂಗಾಗಿಲ್ಲ ದಾರ.
ಬೇರೆ ಪೀಸ್ ಇಲ್ಲ ಬಾಕಿ ಇದ್ರದ್ದು?
ಏನಿಲ್ಲಮ್ಮ, ಏನಾಗಲ್ಲ ಅದು. ಬರೀ ಸರ್ಫ್ನಲ್ಲಿ ಹಾಕಿ ಅಷ್ಟೇ, ಸರ್ಫ್ನಲ್ಲಿ ಹಾಕಿ ವಾಶ್ ಮಾಡಿ.
ಯೆಲ್ಲೋ ಕಲರ್ ಆಗಿದ್ರೆ ಇನ್ನೂ ಚೆನ್ನಾಗಿತ್ತು. ಅಲ್ಲ, ಪ್ಯಾಂಟ್ ಯಾವ ಕಲರ್ ಚೆನ್ನಾಗಿರುತ್ತೆ ನೋಡಿ, ವೈಟ್ ಮ್ಯಾಚ್ ಆಗುತ್ತೆ ಅದು. ಅದಕ್ಕೆ ಮ್ಯಾಚ್ ಆಗೋದು ಕೊಡಿ, ಇಲ್ಲ ಅಂದ್ರೆ
ಇದು ತಗೊಳ್ಳಿ,
ಅದು ಮ್ಯಾಚ್ ಆಗಲ್ಲ.
ಸೇಮ್ ಕಲರ್
ಇದು ಈ ಥರ ನೋಡಿ.
ಇದು ಆಗತ್ತೆ.
ಹಾಂ, ಅದಾಗತ್ತೆ.
ಹ್ಞೂ,
ಎಕ್ಸೆಲ್ಲಾ?
XL.
ನಾನು ಯಾವಾಗಲೂ ಇಲ್ಲೇ ಟಾಪ್ಸ್ಗಳನ್ನು ತೊಗೊಳ್ತೀನಿ. ಮಲ್ಲೇಶ್ವರಮ್ 8th ಕ್ರಾಸಲ್ಲಿ ಚೆನ್ನಾಗಿರ್ತವೆ ಟಾಪ್ಸ್ಗಳು. ಒಂದು ಲೆಗ್ಗಿನ್ಸು ಟಾಪ್ಸು ತೊಗೊಂಡು ಹಾಗೆ ಇಯರಿಂಗ್ಸು ತೊಗೊಂಡೆ. ಹಾಗೆ ಪಾನಿಪುರಿ ತಿಂದು ಬಂದೆ ಮನೆಗೆ.
ಮಲ್ಲೇಶ್ವರಂ ಕಡೆ ಹೋಗಿದ್ದೆ ನಾನು. ಯಾವಾಗಲೂ shopping ಮಾಡೋದು ಮತ್ತಿಕೆರೆ ಮಾರ್ಕೆಟು, ಗಾಂಧಿ ಬಜಾರು ಮತ್ತೆಲ್ಲ ಮಲ್ಲೇಶ್ವರಂ. ಹೆಚ್ಚಾಗಿ ವೀಕ್ಲಿ ಟೈಮ್ ಸಿಕ್ಕಾಗೆಲ್ಲ ಹೋಗೋದು ಮಲ್ಲೇಶ್ವರಂ shopping. ನಂಗೆ ತುಂಬ ಇಷ್ಟ. ಆ ಒಂದು ಕ್ರೌಡು, ಆ ಒಂದು ಅಂಗಡಿಗಳು ನೋಡೋದಕ್ಕೆ ಇಷ್ಟ. ಹಾಗೆ ಮಲ್ಲೇಶ್ವರಂ ಹೋಗೋಣ ಅಂತ ಹೊರಟೆ. ಹೋದರೆ ಹಾಗೆ ಬರೋಕ್ಕಾಗತ್ತಾ? ಹಾಗೆ ಒಂದು ಡ್ರೆಸ್ನು ಎತ್ಕೊಂಡು ಬಂದೆ ಡೈಲಿ ವೇರಿಗೆ ಅಂತ ಹೇಳಿ. ತುಂಬ ಏನು ಜಾಸ್ತಿ ರೇಟಿಂದಲ್ಲ, ಡೈಲಿ ಒಂದು ಲೆಗ್ಗಿನ್ಸ್ ಮೇಲೆ ಒಂದು ಟಾಪ್ ಹಾಕೊಳ್ಳೋದಿಕ್ಕೆ ಬೇಕು. ಹಾಗೆ ಮತ್ತೇನು ತಗೊಂಡೆ ಅಂದರೆ ಮಲ್ಲೇಶ್ವರಮಲ್ಲಿ ಇಯರಿಂಗ್ಸ್. ಇಯರಿಂಗ್ಸ್ ಬಿಟ್ಟು ಬರೋಕ್ಕಾಗತ್ತಾ? ಇಲ್ಲ. ಏನಾದರೂ ತಗೊಂಡು shopping ಮಾಡ್ಕೊಂಡು ಬರೋದೇ ಒಂದಿದು. ಇದು 50 ರುಪೀಸ್ ನೋಡಿ, ಚೆನ್ನಾಗಿದೆ, ಡಿಸೆಂಟಾಗಿದೆ ಇಯರಿಂಗ್ಸ್. ನನಗೆ ಈ ಥರ ಜುಮ್ಕಾಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ನೋಡಿ. ಟೆಂಟಡಾನ್. ಅಂದರೆ ಸಿಂಪಲಾಗಿರಬೇಕು, ತುಂಬ ಗ್ರ್ಯಾಂಡಾಗಿ ಇರಬಾರ್ದು. ಇಲ್ಲಿ ಎರಡು ಸ್ಟೋನ್ ಇದೆ, ರೆಡ್ಡು ಮತ್ತು ರೆಡ್ ಕಲರ್ ಸ್ಟೋನು, ಮೇಲೆ ಗ್ರೀನ್ ಕಲರ್ ಸ್ಟೋನು ನೋಡಿ, ಚೆನ್ನಾಗಿದೆ. ಸಾಕು ಇಷ್ಟ ಆದರೆ. ಈ ಥರ ಜುಮ್ಕಾಸ್ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ. ಅಗ್ಲ ಮುಖ ಇರೋರು ಈ ಥರ ಜುಮ್ಕಾಸ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ನೋಡಿ. ಸ್ಯಾರಿಗೂ ಹಾಕೋಬೋದು, ಡ್ರೆಸ್ಗೂ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ. ನನಗೆ ತುಂಬ ಇಷ್ಟ ಆಯಿತು ಸ್ಪೆಷಲಿ. ಮಲ್ಲೇಶ್ವರಂ ಹೋದಾಗ್ಲೆಲ್ಲ ಏನಾದರೂ ಒಂದು ಬೈ ಮಾಡ್ಕೊಂಡು ಬರ್ತೀನಿ. ಟಾಪ್ಸ್ ಅಂತೂ ತೊಗೊಂಡು ಬರ್ತೀನಿ. ತುಂಬ ದಿನ ಆಯಿತು ಬಿಟ್ಟಿದ್ದೀನಿ, ಆದರೂ ಮೊನ್ನೆ ಹೋದಾಗ ತೊಗೊಂಡೆ.
ಈ ಸರಿ ಹೋದಾಗ ಮಲ್ಲೇಶ್ವರಮ್ಮು ತೊಗೊಂಡೆ, ಇಷ್ಟು shopping ಮಾಡ್ಕೊಂಡು ಬಂದೆ. ಮತ್ತೆ ಹೋಗೋದಿದೆ. ನಂಗೆ ಇಯರಿಂಗ್ಸ್ ತುಂಬ ಇಷ್ಟ ಆಯ್ತು. ಇದು ಫೋಟೋ ಹಾಕಿರ್ತೀನಿ ನೋಡಿ, 50 ರುಪೀಸು, ಚೆನ್ನಾಗಿದೆ. ಇನ್ನೊಂದು ಜೊತೆ ಚಿಕ್ಕದು ತೊಗೊಂಡೆ, ಅದನ್ನ ಎಲ್ಲಿಟ್ಟಿದ್ದೀನಿ ನನಗೆ ಗೊತ್ತಿಲ್ಲ. ಹಾಗೆ ನನ್ನ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡಿ ಹೇಗೆ ಕಾಣುತ್ತೆ, ಒಂಥರ ಡೀಸೆಂಟಾಗಿ ಚೆನ್ನಾಗಿ ಕಾಣ್ತಾ ಇಲ್ವಾ? ಈ ಥರ ನಂಗೆ ಇಷ್ಟ. ಜುಮ್ಕಸ್ ಚೆನ್ನಾಗಿದೆ ಅಲ್ವಾ? ನನಗೆ ಯಾಕೋ ಇದು ಚೆನ್ನಾಗಿದೆ ನೋಡಿ. ಇದು 200, 160 ಮಾಡಿಕೊಟ್ರು ಪ್ಯಾಂಟು, ಲೆಗ್ಗಿನ್ಸು. ತುಂಬಾ ಏನೋ ಬಟ್ಟೆ ಚೆನ್ನಾಗಿದೆ, ಸ್ಮೂತಾಗಿ ಕ್ಲಾತು ತುಂಬ ಚೆನ್ನಾಗಿದೆ. ಇದು ನನಗೆ ಯಾಕೋ ಇಷ್ಟ ಆಯಿತು ಡ್ರೆಸ್ ಟಾಪು 200ಗೆ.